ಪುತ್ತೂರು ನಗರ ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದು, ಇಲ್ಲಿಗೆ ಸಮಗ್ರ ಒಳಚರಂಡಿ ಯೋಜನೆಯ ಅಗತ್ಯವಿದೆ. ಈಗಾಗಲೇ ಸರ್ಕಾರದಿಂದ ಹದಿನೈದು ಕೋಟಿ ರೂಪಾಯಿ ಮಂಜೂರಾಗಿದ್ದು, ಇದರಲ್ಲಿ ಎಸ್ಟಿಪಿ ಯೋಜನೆ ಜಾರಿಗೊಳಿಸಲು ಇಲಾಖೆ ಮುಂದಡಿ ಇಟ್ಟಿದೆ. ಇದಕ್ಕೆ ನಾನು ಪ್ರಬಲ ವಿರೋಧ ಒಡ್ಡಿದ್ದು, ವೈಜ್ಞಾನಿಕ ಒಳಚರಂಡಿ ಯೋಜನೆ ಪುತ್ತೂರಿಗೆ ಬೇಕು ಎಂದು ಸಚಿವರ ಮುಂದೆ ಬೇಡಿಕೆ ಇಟ್ಟಿದ್ದೇನೆ ಎಂದು ಶಾಸಕ ಅಶೋಕ್ ರೈ ಹೇಳಿದರು. ಪುತ್ತೂರು ಪುರಭವನದಲ್ಲಿ ಮಂಗಳವಾರ ನಡೆದ ಪೌರ ಕಾರ್ಮಿಕರ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಉದ್ದೇಶಿತ ಯೋಜನೆಯಲ್ಲಿ ನಗರದ ನಿರ್ದಿಷ್ಟ ಜಾಗದಲ್ಲಿ ಎಸ್ಟಿಪಿ ಸ್ಥಾವರ ನಿರ್ಮಿಸಿ ನಾನಾ ಕಡೆ ಕೊಳಚೆಯನ್ನ ಅಲ್ಲಿಗೆ ಕೊಂಡೊಯ್ದು ತುಂಬಿಸುವ ಉದ್ದೇಶವಿದೆ. ಇದು ಪುತ್ತೂರಿಗೆ ಹೊಂದಿಕೆಯಾಗುವುದಿಲ್ಲ ಎಂದು ನಾನು ಅಧಿಕಾರಿಗಳು ಮತ್ತು ಸಚಿವರಿಗೆ ಸ್ಪಷ್ಟವಾಗಿ ತಿಳಿಸಿದ್ದೇನೆ. ಹಂತ ಹಂತವಾಗಿ ಒಳಚರಂಡಿ ಯೋಜನೆ ಬೇಕು. ಆರಂಭಿಕ ಹಂತದಲ್ಲಿ ನಗರದ ಮುಖ್ಯ ರಸ್ತೆಯುದ್ದಕ್ಕೂ ಒಳಚರಂಡಿ ನಿರ್ಮಿಸಬಹುದು ಎಂದರು. ಸಮಗ್ರ ಒಳಚರಂಡಿ ಯೋಜನೆಗೆ ಡಿಪಿಆರ್ ರಚಿಸಲು ಸೂಚನೆಯನ್ನ ನೀಡಿದ್ದೇನೆ. ಅದಾದ ಬಳಿಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಬಯಲುಸೀಮೆಯ ಪಟ್ಟಣಗಳಿಗೆ ಹೊಂದಿಕೆಯಾಗುವ ಎಸ್ಟಿಪಿ ಯೋಜನೆ ಪುತ್ತೂರಿಗೆ ಹೊಂದಿಕೆಯಾಗ್ತಿಲ್ಲ ಎಂದು ನುಡಿದರು. ಪುತ್ತೂರಿನ ಅಭಿವೃದ್ಧಿಗೆ ಎಲ್ಲಾ ರೀತಿಯ ಸಹಕಾರ ನೀಡಲಾಗ್ತಿದೆ. ಪಕ್ಷಾತೀತವಾಗಿ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಲಾಗುವುದು ಎಂದು ಶಾಸಕರು ಭರವಸೆಯನ್ನ ನೀಡಿದರು. ನಗರಸಭೆಯಲ್ಲಿ ಕೆಲಸ ಮಾಡುವ ಎಪ್ಪತ್ತೊಂದು ಪೌರ ಕಾರ್ಮಿಕರನ್ನ ಈ ಸಂದರ್ಭದಲ್ಲಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಪೌರ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರಿಗೆ ನಡೆಸಲಾದ ನಾನಾ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಇನ್ನು ಪೌರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಸರ್ಕಾರದಿಂದ ಬಿಡುಗಡೆ ಮಾಡಲಾದ ಅನುದಾನದಲ್ಲಿ ಒಟ್ಟು ಹದಿನೈದು ಲಕ್ಷ ರೂಪಾಯಿ ವೆಚ್ಚ ಮಾಡಿ ಕಾರ್ಮಿಕರಿಗೆ ಪರಿಕರ, ಬೈಸಿಕಲ್ ಮತ್ತಿತರ ಅಗತ್ಯ ವಸ್ತುಗಳನ್ನ ವಿತರಿಸಲಾಗಿದೆ. ಈ ಪೈಕಿ ಕಾರ್ಮಿಕರಿಗೆ ಐವತ್ತೊಂದು ಬೈಸಿಕಲ್ಗಳನ್ನ ಶಾಸಕರು ಹಸ್ತಾಂತರ ಮಾಡಿದ್ರು. ಇನ್ನು ಈ ಸಂದರ್ಭ ಪುತ್ತೂರು ನಗರಸಭೆ ಪೌರಾಯುಕ್ತರಾದ ಮಧು ಎಸ್ ಮನೋಹರ, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣುನಾಯ್ಕ, ಉಪಾಧ್ಯಕ್ಷರಾದ ಬಾಲಚಂದ್ರ ಕೆಮಿಂಜೆ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುಂದರ್ ಪೂಜಾರಿ ಬಡಾವು ಉಪಸ್ಥಿತರಿದ್ದರು.
दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदः।
ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಇದೀಗ ಸನ್ಮಾನ ಕಾರ್ಯಕ್ರಮ. ಆದರಣೀಯ ಎಲ್ಲ ಪ್ರೇಕ್ಷಕ ಬಂಧುಗಳೇ, ಪುತ್ತೂರಿನ ಪೌರ ಕಾರ್ಮಿಕರು ಬೆಳಗ್ಗೆ ಐದು ಗಂಟೆಗೆ ತಮ್ಮ ಸೇವೆಯನ್ನ ಆರಂಭ ಮಾಡಿಕೊಂಡು ಏಳು ಗಂಟೆಯ ತನಕ ನಗರದ ಸ್ವಚ್ಛತೆಯನ್ನ ಮಾಡಿದ ಬಳಿಕ ಏಳು ಗಂಟೆಯಿಂದ ಬೆಳಗಿನ ತಿಂಡಿಯನ್ನ ಮುಗಿಸಿಕೊಂಡು ಮನೆ ಮನೆಗೆ ತೆರಳಿ ಪ್ರತಿ ಮನೆಯಿಂದ ಕಾರ್ಯಕ್ರಮ ಸಾಗಿ ಬರ್ತಾ ಇದೆ. ಎಲ್ಲ ಅತಿಥಿ ಬಂಧುಗಳು ಒಂದು ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗಬೇಕು ಅನ್ನುವ ಆಶಯದ ಜೊತೆಯಾಗಿ ಎಲ್ಲ ಪ್ರೇಕ್ಷಕ ಬಂಧುಗಳೇ, ಒಂದು ದೊಡ್ಡ ಚಪ್ಪಾಳೆ ನಮ್ಮ ಪುತ್ತೂರಿನ ಪೌರ ಕಾರ್ಮಿಕ ಪೌರ ಸೈನಿಕನಿಗೆ. ಎಲ್ಲ ಅಲ್ಲಿ ಭಾಗಿಗಳಾಗಬೇಕು. ನಗರಸಭಾ ಸಿಬ್ಬಂದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗಬೇಕು ಅನ್ನುವ ಆಶಯದ ಜೊತೆಯಾಗಿ.
ಕರ್ನಾಟಕದಲ್ಲಿ ಮೂರನೆಯ ಸ್ಥಾನ ನಮ್ಮ ಪುತ್ತೂರಿಗೆ. ನಮ್ಮ ಪುತ್ತೂರು ನಮ್ಮ ಹೆಮ್ಮೆ, ನಮ್ಮ ಪೌರ ಕಾರ್ಮಿಕ ನಮ್ಮ ಹೆಮ್ಮೆ ಎನ್ನುವ ಆಶಯದ ಜೊತೆಯಾಗಿ ಒಂದು ದೊಡ್ಡ ಚಪ್ಪಾಳೆ ಅದು ನಮ್ಮ ಪೌರ ಕಾರ್ಮಿಕರಿಗೆ. ಕನ್ನಡಪ್ಪ ಮತ್ತು ಲೋಹಿತ್ ಬಿ ವೇದಿಕೆಯತ್ತ ಆಗಮಿಸಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ನವೀನ, ಸುರೇಂದ್ರ, ಜಗದೀಶ್, ಸಿ ಕೃಷ್ಣ, ಎಸ್ ಅನಿತಾ, ಉಮಾಬಾಯಿ, ಶಿವಕುಮಾರ್ ನಾಯಕ್, ಸರಸ್ವತಿ, ಶರಣವ್ವ, ಲೋಹಿತ್ ಬಿ ಈ ಎಲ್ಲ ಪೌರ ಕಾರ್ಮಿಕರಿಗೆ ಮುಂದಿನ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ. ಪುರಭವನದ ಹೊರಭಾಗದಲ್ಲಿ ಪುತ್ತೂರಿನ ಸನ್ಮಾನ್ಯ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಇವರ ನೇತೃತ್ವದಲ್ಲಿ ಪುತ್ತೂರು ನೆರವೇರಿಸಲಾಗುತ್ತಿದೆ.
ಅಣ್ಣ ಪಿರ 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 ಬಲೆ ಪಿರ ಬಲೆ.
ಚಲಾವಣೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಉದ್ಘಾಟಿಸುವಂಥದ್ದು ವಿಶೇಷ. ಇದೀಗ ಸನ್ಮಾನ್ಯ ಶಾಸಕರೇ ಭೌತಿಕವಾಗಿ ಇದೀಗ ಬೈಸಿಕಲ್ಗಳನ್ನ ಸ್ವತಃ ಚಲಾಯಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ನೀಡುತ್ತಾ ಇದ್ದಾರೆ. ಟಾಟಾ ಮತ್ತು ಹರ್ಕ್ಯುಲಸ್ ಈ ಎರಡು ಕಂಪನಿಯ ಉತ್ತಮ ರೀತಿಯ ಸೈಕಲ್ಗಳನ್ನ ವಿತರಣೆ ಮಾಡುವಂಥದ್ದು. ಪುತ್ತೂರಿನ ಶಾಸಕರು ಸ್ವತಃ ಚಲಾವಣೆಯನ್ನ ಮಾಡುವಂತ ಮಾಡುವ ಮುಖೇನ ಈ ಕಾರ್ಯಕ್ರಮದಲ್ಲಿ ಬೈಸಿಕಲ್ ಅನ್ನ ವಿತರಿಸ್ತಾ ಇದ್ದಾರೆ. ಪುತ್ತೂರಿನ ನಗರಸಭೆ ಉಪಾಧ್ಯಕ್ಷರಾಗಿರುವ ಬಾಲಚಂದ್ರ ಕೆಮ್ಮಿಂಜೆಯವರು, ಜೊತೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರುವಂತಹ ಸುಂದರ ಪೂಜಾರಿ ಪದಾವು ಇವರ ಉಪಸ್ಥಿತಿಯಲ್ಲಿ ಸ್ವತಃ ಅಧ್ಯಕ್ಷರಾಗಿರುವ ಶ್ರೀಮತಿ ಲೀಲಾವತಿ ಶಂಕರಾಯ, ಉಪಾಧ್ಯಕ್ಷರಾಗಿರುವ ಬಾಲಚಂದ್ರ ಕೆಮ್ಮಿಂಜೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರುವ ಸುಂದರ ಪೂಜಾರಿ ಪದಾವು ಹಾಗೂ ಎಲ್ಲ ನಗರಸಭೆಯ ಸದಸ್ಯರು, ಪುತ್ತೂರಿನ ಮಾನ್ಯ ನಗರಸಭಾ ಆಯುಕ್ತರಾಗಿರುವಂತಹ ಸುಭಾಷಿಣಿ ಸಂಘದ ಮಧು ಎಸ್ ಅವರ ನೇತೃತ್ವದಲ್ಲಿ ಇದೀಗ ಐವತ್ತು ಮಂದಿ ಪೌರ ಕಾರ್ಮಿಕರಿಗೆ ಬೈಕ್ಗಳ ವಿತರಣೆಯನ್ನ ಮಾಡಲಾಗುತ್ತಿದೆ. ಪ್ರಥಮವಾಗಿ ಸನ್ಮಾನ್ಯ ಶಾಸಕರು, ನಗರಸಭೆ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಸ್ವತಃ.
ಕಾರ್ಮಿಕರಂತ ಹೇಳಿದ್ರೆ ನಾವು ಇವತ್ತು ಬೆಳಿಗ್ಗೆ ಹೇಗೆ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿ ಹೊರಗೆ ಬರ್ತೇವೋ ಅದೇ ರೀತಿ ನಗರ ಕೂಡ ಬೆಳಿಗ್ಗೆ ಅಲಂಕಾರಗೊಂಡು ಫ್ರೆಶ್ ಆಗಿರ್ಬೇಕಿದ್ರೆ ಇವತ್ತು ಪೌರ ಕಾರ್ಮಿಕರು ಅದಕ್ಕೆ ಕಾರಣ. ಅವರು ಇಲ್ಲ ಅಂತಾದ್ರೆ, ಒಂದು ದಿವಸ ಇಲ್ಲ ಅಂತಾದ್ರೆ ನಗರಸಭಾ ಸದಸ್ಯರಿಗೆ ಕಿವಿ ಬಿಡ್ಲಿಕ್ಕೆ ಆಗುದಿಲ್ಲ. ಆನಂತರ ನಮಗೆ ಮಲಗಲಿಕ್ಕೆ, ನಿದ್ದೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ, waste management is a big challenge across the world. Waste management ಮಾಡುವಂಥ ದೊಡ್ಡ ಚಾಲೆಂಜ್. ಅದನ್ನು ನೀವು ನೋಡಿರ್ಬೋದು, ಬೆಳೀತಿರುವಂತಹ ನಗರದಲ್ಲಿ ಅದು ಬೆಳಿಗ್ಗೆ ನಾವೆಲ್ಲ ನಿದ್ರೆ ಮಾಡ್ತಿರುವಂತಹ ಸಮಯದಲ್ಲಿ ಅವರು ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಬಂದು ಅವರ ಕರ್ತವ್ಯವನ್ನು ನಿರ್ವಹಿಸಿ, ಇಡೀ ಅವರ ಕರ್ತವ್ಯ ಒಂದು ಕಡೆ ಆದರೆ ನಗರದ ಕಡೆ ಸ್ವಚ್ಛತೆ ಇರಬೇಕು, ನಮ್ಮ ನಗರ ಅಂತ ಕೆಲಸ ಮಾಡುವವರು ಇವತ್ತು ಪರ್ವ ಪೌರ ಕಾರ್ಮಿಕರು. ಅವರನ್ನು ಗುರುತಿಸುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ವಿಭಾಗದಲ್ಲಿ ಅಧಿಕಾರಿಗಳು ಬೇರೆ ಬೇರೆ ಬೇಕಾದಷ್ಟು I A S ಅಧಿಕಾರಿಗಳಿದ್ದಾರೆ, I P S ಅಧಿಕಾರಿಗಳಿದ್ದಾರೆ, K S, I R S, I P I I F S ಎಲ್ಲ ಇದ್ದಾರೆ. ಆದ್ರೆ ಪೌರ ಕಾರ್ಮಿಕರಿಗೆ ಸರ್ಕಾರ ಯಾಕೆ ಗೌರವ ಕೊಡ್ತದೆ ಅಂತ ಹೇಳಿದ್ರೆ, ಇಡೀ ನಗರವನ್ನು ಸ್ವಚ್ಛತೆಯಲ್ಲಿರುವವರು ಅವರು. ಅದಕ್ಕೆ ಅವರಿಗೊಂದು ಅವರ ಕ್ರಿಯಾಶೀಲತೆಯನ್ನು ಹೆಚ್ಚು ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಒಳ್ಳೆಯ ಕಾರ್ಯಕ್ರಮ. ಪುತ್ತೂರು ನಗರಸಭೆ ಕೂಡ ಬೆಳೆಯುತ್ತಿರುವಂಥದ್ದನ್ನು ನೀವು ಕಂಡಿದ್ದೇವೆ. ನಾವು ಹಿಂದಿನಿಂದ ನಮ್ಮ ಆಲೋಚನೆಗಳಿದೆ. ಇವತ್ತಿನವರೆಗೆ ತುಂಬಾ ಒಂದು ಎರಡು ತಿಂಗಳ ಹಿಂದೆ ತಾನೇ ಇಲ್ಲಿ ಆಡಳಿತ ಕಮಿಟಿಯು ಕೂಡ ಸರ್ಕಾರ ಅದನ್ನು ಅವರಿಗೆ ಅಧಿಕಾರ ಕೊಡುವಂತಹ ಕೆಲಸವನ್ನು ಮಾಡಿದೆ. ನಮ್ಮ ಮುಂದೆ ಚಾಲೆಂಜ್ ಇದೆ. ಜನ ನಗರಸಭೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದವರು ಯಾವ ರೀತಿ ಬರೀತಾ ಇದ್ದಾರೆ ಅಂತ ನಮಗೆಲ್ಲ ಗೊತ್ತಿರುವ ಸಂಗತಿ. ಅದಕ್ಕೆ ನಾನು ಕೂಡ ನನ್ನನ್ನು ಸೇರಿ ನಾನು ಅದಕ್ಕೆ ಜವಾಬ್ದಾರಿಯುತ ವ್ಯಕ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾವೆಲ್ಲ ಜೊತೆಯಲ್ಲಿ ಸೇರಿ ಪಕ್ಷಾತೀತವಾಗಿ ನಗರದ ಅಭಿವೃದ್ಧಿಗಾಗಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ಇವತ್ತು ಒಂದಷ್ಟು ಜನ ನಮಗೆ ಕೂಡ ರಸ್ತೆಯನ್ನು ಸರಿ ಮಾಡಬೇಕು, ವ್ಯವಸ್ಥಿತವಾಗಿ ಕೆಲಸಗಳನ್ನು ಮಾಡಬೇಕು ಅಂತ ಎಲ್ಲ ನಗರಸಭಾ ಸದಸ್ಯರಿಗೆ, ಅಧಿಕಾರಿಗಳಿಗೆ, ನನ್ನನ್ನು ಸೇರಿ ಎಲ್ರಿಗೂ ಇದೆ. ಆದರೆ ಕೆಲವು ವಿಚಾರಗಳು ಕಾನೂನಿನ ಹಿಂದೆ ಮುಂದೆ ನಾವು ನೋಡಿಕೊಂಡು ಮಾಡಬೇಕಾಗ್ತದೆ. ಒಂದು ಕಡೆ ಕಾನೂನಿನ ರೀತಿಯಲ್ಲಿ ಕೆಲಸಗಳನ್ನು ಮಾಡಬೇಕು. ಮಳೆ ಮೊನ್ನೆವರೆಗೆ ಬರ್ತಾ ಇತ್ತು, ಮಳೆಯಿಂದ ಯಾವ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವಾಗ ತಾನೇ ಎಲ್ಲ ಟೆಂಡರ್ಗಳನ್ನು ಕೊಟ್ಟು ನಗರದ ರಸ್ತೆಗಳನ್ನು ರಿಪೇರಿ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಒಂದು ವಾರದಲ್ಲಿ ಎಲ್ಲ ವಿಟಮಿನ್ ಫ್ಯಾಕ್ಟರೀಸ್, ಅಂದ್ರೆ ವಿಟಮಿನ್ ಏನು ಇದು ಡಾಮರೀಕರಣ ಮಾಡುವಂತ ಸಂಸ್ಥೆಗಳು ಏನಿದೆ ಅದು ಸ್ಟಾರ್ಟ್ ಆಗಿರುವುದು ಈಗ ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ. ಅಷ್ಟರವರೆಗೆ ಯಾವುದು ಬಿಟುಮಿನ್ ಮಿಕ್ಸಿಂಗ್ ಪ್ಲಾಂಟ್ಸ್ ಯಾವುದು ಸ್ಟಾರ್ಟ್ ಆಗಲಿಲ್ಲ. ಆದ್ರಿಂದ ಮುಂದಿನ ದಿವಸಗಳಲ್ಲಿ ನಗರದಲ್ಲಿರುವಂತ, ನಗರದ ಹೊರಗಡೆ ಇರುವಂತ ಎಲ್ಲ ರಸ್ತೆಗಳನ್ನು ರಿಪೇರಿ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ವೇಸ್ಟ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ, ಕಸದ ವಿಲೇವಾರಿ ಬಗ್ಗೆ ಈಗ ನಮ್ಮ ಕಮಿಷನರ್ ಈಗ ತಾನೇ ಮಾತಾಡಿದ್ದಾರೆ. ನಾನು ಈಗಾಗಲೇ ಉಲ್ಲೇಖ ಮಾಡಿದ ರೀತಿ ಇದು ಅದು ದೊಡ್ಡ ಚಾಲೆಂಜ್. ಬಹುಶಃ ಇಡೀ ರಾಜ್ಯದಲ್ಲಿ ಒಂದು ಹೊಸ ರೀತಿಯ ಕಲ್ಪನೆಯನ್ನು ಇಟ್ಟುಕೊಂಡು ವೇಸ್ಟ್ ಮ್ಯಾನೇಜ್ಮೆಂಟ್, ವೇಸ್ಟ್ ಅನ್ನು ಉಪಯೋಗಿಸಿ ಬಯೋಗ್ಯಾಸ್ ಅನ್ನು ಮಾಡುವಂತ ಕೆಲಸ ಕೂಡ ನಮ್ಮಲ್ಲಿ ಆಗ್ತಾ ಇದೆ. ನಮ್ಗೆ ಇನ್ನಷ್ಟು ಕೆಲಸಗಳಿದೆ. ನಗರ ಬೆಳಿಬೇಕಿದ್ರೆ ಡ್ರೈನೇಜ್ ಸಿಸ್ಟಮ್ ಅನ್ನು ಬೆಳೆಸುವಂತ drainage system is very important. ನೀವು ಎಷ್ಟು ಬೇಕಿದ್ರೆ ಕೆಲಸ ಮಾಡಿ, ನಿಮ್ಮ ಮನೆಯಲ್ಲಿರುವಂತ ಬಾವಿಯ ನೀರು ಚೆಕ್ ಮಾಡಿದ್ರೆ ಅದಕ್ಕೆ ಡ್ರೈನೇಜ್ ಕನೆಕ್ಟೇಷನ್ ಇದ್ದೇ ಇರ್ತದೆ. ನೀರು ಎಷ್ಟು ದೂರಕ್ಕೂ ಹರಿಯುತ್ತದೆ. ಒಂದು ಮೂರು ಕಿಲೋಮೀಟರ್ ದೂರ ಬಾವಿ ಇದ್ರೂ ಅದಕ್ಕೆ ಡ್ರೈನೇಜ್ ವಾಟರ್. ನಮ್ಮೆಲ್ಲ ಪಿಟ್ಟಿಗೆ ನಾವು ಡೆವಲಪ್ ಆಗಿರೋದು, ನಾವೆಲ್ಲ ಪಿಟ್ಟಿಗೆ ಡಿಪೆಂಡ್ ಆದವರು. ಎಲ್ಲ ಮನೆಯಲ್ಲಿ ಕೂಡ ಸೆಪ್ಟಿಕ್ ಟ್ಯಾಂಕ್ ಅಂತ ಏನು ಹೇಳ್ತಾರೆ, ಅದರಲ್ಲಿ ನಮ್ಮ ಡ್ರೈನೇಜ್ ಶೇಖರಣೆ ಆಗ್ತದೆ. ಎಷ್ಟು ದಿವಸ ಮಾಡ್ಬೋದು? ದೊಡ್ಡ ಬಿಲ್ಡಿಂಗ್ಗಳು ಬರಬೇಕು, ಬೇರೆ ಬೇರೆ ವಾಣಿಜ್ಯ ಸಂಕೀರ್ಣಗಳು ಬರಬೇಕು, ಇದರ ವೇಸ್ಟ್ಗಳೆಲ್ಲ ಎಲ್ಲಿಗೆ ಹೋಗ್ತದೆ? ಖಂಡಿತ ಸಾಧ್ಯ ಇಲ್ಲ. ಡ್ರೈನೇಜ್ ಸಿಸ್ಟಮ್ ಇಲ್ಲದ್ರೆ ಯಾವುದು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಒತ್ತು ಕೊಡುವಂತ ಅವಶ್ಯಕತೆ ಇದೆ. ಅಧ್ಯಕ್ಷರ ಹತ್ರ ಮತ್ತೆ ಉಪಾಧ್ಯಕ್ಷರ ಹತ್ರ ಮೊನ್ನೆ ಈ ವಿಚಾರದಲ್ಲಿ ಉಲ್ಲೇಖ ಮಾಡಿದೆ. ಸುಮಾರು ಹದಿನೈದು ಕೋಟಿ ರೂಪಾಯಿ ಎನ್ ಜಿ ಟಿಯಿಂದ ನಗರಸಭೆಗೆ ಈಗಲೇ ಬಂದಿದೆ. ಮೊನ್ನೆ ತಾನೇ ನಾನು ಬ್ಯಾಂಗ್ಳೂರಿಗೆ ಹೋಗುವಾಗ ಅಧಿಕಾರಿಗಳನ್ನು ಕೂತು ಅವರ ಹತ್ರ ಇದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇನೆ. ಅವರು ಅಧಿಕಾರಿಗಳ ಕಲ್ಪನೆ ಬ್ಯಾಂಗ್ಳೂರು ಮತ್ತೆ ನಗರದ ಗ್ರಾಮೀಣ ಪ್ರದೇಶಗಳಿಗೆ ತುಂಬಾ ವ್ಯತ್ಯಾಸ ಇದೆ. ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಹದಿನೈದು ಕೋಟಿ ರೂಪಾಯಲ್ಲಿ ನಾವು ಎಸ್ ಟಿ ಪಿ ಪ್ಲಾಂಟ್ ಮಾಡುವ, ಪ್ಲಾಂಟ್ ಮಾಡಿ ನೀರನ್ನು ಅದಕ್ಕೆ ಬಿಡುವ ಅಂತ ಹೇಳ್ತಾರೆ. ನಾನು ಹೇಳಿದೆ, ನಾವು ಪುತ್ತೂರಿನವರು ದುಡ್ಡು ವೇಸ್ಟ್ ಮಾಡಲಿಕ್ಕೆ ಆಗುದಿಲ್ಲ, ನಾವು ಖಂಡಿತ ಅದಕ್ಕೆ ಒಪ್ಪುವುದಿಲ್ಲ. ನೀವು ಬ್ಯಾಂಗ್ಳೂರಿನಲ್ಲಿ ಕೂತುಕೊಂಡು ಇಲ್ಲಿಗೆ ಪ್ಲಾನ್ ಕೊಟ್ಟು ಅದರಲ್ಲಿ ಬೇರೆ ಬೇರೆ ವಿಚಾರಗಳಿದೆ, ನಾವು ಒಪ್ಲಿಕ್ಕೆ ಆಗುದಿಲ್ಲ. ನಮಗೆ drainage line at least main ರೋಡಿಗೆ ಮಾಡಿ. ನಾವೀಗ ಎಷ್ಟು ಕಾಂಕ್ರೀಟ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲ ನಗರಸಭೆಯ ಎಲ್ಲ ಸದಸ್ಯರಿಗೆ ನಾವು ಹೇಳುದು, ಎಲ್ಲ ಕಾಂಕ್ರೀಟ್ಗಳನ್ನು ನಾವು ವಾಪಸ್ ತೆಗಿಬೇಕಾಗ್ತದೆ. ಡ್ರೈನೇಜ್ ಸಿಸ್ಟಮ್ ಮಾಡುವಾಗ ಎಲ್ಲದನ್ನು ಪುಡಿ ಮಾಡಬೇಕಾಗ್ತದೆ. ಅದಕ್ಕೆ ನಮಗೆ ಮೊತ್ತ ಮೊದಲಿಗೆ ಡ್ರೈನೇಜ್ ಸಿಸ್ಟಮ್ ಬಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ವೇಸ್ಟ್ ಮ್ಯಾನೇಜ್ಮೆಂಟ್ ವರ್ಕ್ ಖಾಲಿ ಕಡಿಮೆ ಆಗ್ತದೆ, ಅಷ್ಟು ಬರ್ಡನ್ ನಮಗೆ ಕಡಿಮೆ ಆಗ್ತದೆ. ಅದಕ್ಕೆ ನಾವು ಪ್ರಯತ್ನ ಮಾಡುವ ಅವಶ್ಯಕತೆ ಇದೆ. ಅದಕ್ಕೆ ನಾನು ಕಮಿಷನರ್ಗೆ ಹೇಳಿದ್ದೀನಿ, ನಾವು ಫಸ್ಟ್ ಡಿ ಪಿ ಆರ್ ಮಾಡಬೇಕು. ಡಿ ಪಿ ಆರ್ ಮಾಡಿದ್ರೆ ಅದನ್ನು ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಎರಡು ಕಡೆಯಲ್ಲೂ ಕೂಡ ಅನುದಾನ ತರುವಂತಹ ಕೆಲಸವನ್ನು ಮಾಡಬಹುದು. ಆ ಮುಖ ಮುಖಾಂತರ ಡ್ರೈನೇಜ್ ಸಿಸ್ಟಮ್ ಅನ್ನು ನಾವು ಸರಿಪಡಿಸಬಹುದು. ಇನ್ನೊಂದು ಹದಿನೈದು ಕೋಟಿ ಇವಾಗ ತಾನೇ ಬಂದಿರುವುದು, ಅಟ್ಲೀಸ್ಟ್ ನಾವು ಮೇನ್ ರೋಡಲ್ಲಿ ಪುತ್ತೂರಿನ ಹೃದಯ ಭಾಗದಲ್ಲಿರುವಂತಹ ರಸ್ತೆಗಳಿಗೆ ಅವರು ಡ್ರೈನೇಜ್ ಲೈನ್ ಅನ್ನು ಮಾಡಲಿ, ಅದು ಗ್ರಾವಿಟಿ ಪ್ರಕಾರ ಮಾಡಬೇಕು, ಅದರಲ್ಲಿ ನೀರು ಹರಿಬೇಕು. ಆನಂತರ ಒಂದು ಕಡೆ ಒಂದು ಎಸ್ ಟಿ ಪಿ ಪ್ಲಾಂಟ್ ಮಾಡಿದು ಅದನ್ನು ತಗೊಂಡು ಹೋಗುವಂತ ಪರಿ ವ್ಯವಸ್ಥೆ ಮಾಡಿದ್ರೆ ಅದು ಪ್ರಯೋಜನ ಆಗ್ತದೆ. ಅದು ಇಲ್ಲದೆ ದೇವಸ್ಥಾನದ ಹತ್ತಿರ ಇರುವಂತಹ ತೋಡಿನ ನೀರನ್ನು ಫಿಲ್ಟ್ರೇಷನ್ ಮಾಡಿ ಪುನಃ ತೋಡಿಗೆ ಬಿಟ್ಟರೆ ಏನು ಪ್ರಯೋಜನ? What is the use? ಇದು ಒಂದು ದುಡ್ಡು ಮಾಡುವ ಯೋಜನೆ ಅಂತ ನನ್ನ ಅಂತ ನಾನು ಹೇಳಿದೆ ಅವರಿಗೆ. ದುಡ್ಡು ಮಾಡುವ ಯೋಜನೆಗೆ ಪುತ್ತೂರಿನಲ್ಲಿ ಅವಕಾಶಗಳಿಲ್ಲ, ಅದಾಗುದಿಲ್ಲ. ಮಾಡುದಿದ್ರೆ ಅದನ್ನು ವ್ಯವಸ್ಥಿತ ರೀತಿಯಾಗಿ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳಿದೆ. ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕಿದ್ರೆ ನೀವು ನಮ್ಮ ಬಾಂಬೆಯಲ್ಲಿ ನೋಡಿರ್ಬೋದು, ಆಂಟೋನಿ ವೇಸ್ಟ್ ಅನ್ನೋರು ಇಡೀ ಬಾಂಬೆ ನಗರದ ವೇಸ್ಟ್ ಅನ್ನು ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಸುಮಾರು ಎಂಬತ್ತು ನಾನು ಆ ಪ್ಲಾಂಟಿಗೆ ವಿಸಿಟ್ ಮಾಡಿದ್ದೀನಿ. ಸುಮಾರು ಆರು ವರ್ಷದ ಹಿಂದೆ ನಾನು ಆ ಪ್ಲಾಂಟಿಗೆ ವಿಸಿಟ್ ಮಾಡಿದ್ದೇನೆ. ನಾವು ಮಂಗಳೂರಿನಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಟೆಂಡರ್ ಹಾಕಲಿಕ್ಕೆ ನಾನು ಕೂಡ ಪ್ರಯತ್ನ ಮಾಡಿದ್ದೆ ಎಂಟು ವರ್ಷ ಮೊದಲು. ಆಗ ನಾನು ಬಾಂಬೆಗೆ ಹೋಗಿ ಅಲ್ಲಿ ಎರಡು ದಿವಸ ಸ್ಟಡಿ ಮಾಡಿ ಬಂದಿದ್ದೇನೆ. ಅರವತ್ತು ಎಕರೆ ಜಾಗ ಇದೆ ಅವ್ರಿಗೆ. ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರೆ ಫೋರ್ಟಿ ಸಿಕ್ಸ್ಟಿ ಫೀಟ್ ವರೆಗೆ ಮಣ್ಣು ತೆಗೆದು ಆ ಅರವತ್ತು ಎಕರೆಯಲ್ಲಿ ಮೂವತ್ತು ಎಕರೆಯಲ್ಲಿ ವೇಸ್ಟ್ ಆಗ್ತಾರೆ, ಮಣ್ಣು ಹಾಕ್ತಾರೆ, ಮೇಲೆ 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 ಬಂದಾಗ ಗೊಬ್ಬರ ಆಗ್ತದೆ, ಪುನಃ ಆ ಕಡೆ ಶಿಫ್ಟ್ ಮಾಡ್ತಾರೆ. ವ್ಯವಸ್ಥಿತ ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ವೆಹಿಕಲ್ಗಳು ಬಂದಲ್ಲಿ ಅನ್ಲೋಡ್ ಆಗ್ತದೆ, ಅದನ್ನು ಬೈಫರ್ಕೇಶನ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಒಂದು ದೊಡ್ಡ ಇಂಡಸ್ಟ್ರಿ ತರ ಟ್ವೆಂಟಿ ಫೋರ್ ಅವರ್ಸ್ ಅದು ವರ್ಕ್ ಆಗ್ತದೆ. ನೀವು ಇಮ್ಯಾಜಿನ್ ಮಾಡಿ ಪುತ್ತೂರಿನಲ್ಲಿ ಎಷ್ಟು ವೇಸ್ಟ್ ಸಿಗ್ತದೆ, ಬಾಂಬೆಯಲ್ಲಿ ಎಷ್ಟು ವೇಸ್ಟ್ ಸಿಗ್ಬೋದು ಅಂತ ತಿಳ್ಕೊಳ್ಳಿ. ಅದು ಒಂದು ದಿವಸ ಅಲ್ಲಿದೆ ಕಸ ತೆಗೆಯದಿದ್ರೆ ಒಂದು ಮನೆ ಒಂದೊಂದು ರೂಮಲ್ಲಿ ಇರೋದು ಯಾವ ರೀತಿ ಅದನ್ನು ಕಸ ಕಲೆಕ್ಟ್ ಮಾಡ್ತಾರೆ, ಯಾವ ರೀತಿ ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಬೋದು. ಅಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಕೂಡ ಒಳ್ಳೆ ರೀತಿಯ ವೇಸ್ಟ್ ವೇಸ್ಟ್ ಮ್ಯಾನೇಜ್ಮೆಂಟ್ಗಳು ಆಗ್ತಾ ಇರ್ತದೆ. ಪುತ್ತೂರಿನ ನಗರದ ಬಗ್ಗೆ ನಾನು ಎಲ್ಲರೂ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು, ನಾವು ಪಕ್ಷಾತೀತವಾಗಿ ಕೆಲಸ ಮಾಡಿ ನಮಗೆ ಜನ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮನ್ನು ಜನ ಪ್ರತಿನಿಧಿಗಳನ್ನಾಗಿ ಮಾಡಿದ್ದು, ನೀವು ಒಳ್ಳೆಯ ಕೆಲಸ ಮಾಡಿ ಅಂತ ನನ್ನ ಪೂರ್ತಿ ಸಹಕಾರ ಇದೆ. ಪುತ್ತೂರಿನಲ್ಲಿ ಫೋರ್ ಲೈನ್ ರಸ್ತೆ ಇರಲಿ, ಡ್ರೈನೇಜ್ ಸಿಸ್ಟಮ್ ಇರಲಿ, ಅದಕ್ಕೆ ಬೇಕಾಗುವಂತ ನಮ್ಮ ಬಿರುಮಲಗುಡ್ಡೆಯನ್ನು ಅಭಿವೃದ್ಧಿ ಮಾಡುವಂಥದ್ದಾಗಲಿ, ಇದಕ್ಕೆಲ್ಲ ಸಹಕಾರಿಯಾಗಿ ನಾವು ಕೆಲಸ ಮಾಡಿದರೆ ಖಂಡಿತ ಪುತ್ತೂರನ್ನು ಪ್ರವಾಸಿ ತಾಣವಾಗೂ ಕೂಡ ಮಾಡಬಹುದು. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಕ್ಕೆ ಸುಮಾರು ದಿವಸಕ್ಕೆ ಎಷ್ಟು ಯಾತ್ರಾರ್ಥಿಗಳು ಬರ್ತಾರೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನವನ್ನು ನಾವು ಪುತ್ತೂರಿಗೆ ಕನ್ವರ್ಟ್ ಮಾಡಿದ್ದಾರೆ. ಮಧ್ಯಾಹ್ನ ಊಟ ಹೇಗೆ ದೇವಸ್ಥಾನದಲ್ಲಿ ಫ್ರೀ ಇದೆ, ಇಲ್ಲಿ ನಿಲ್ಲುವ ವ್ಯವಸ್ಥೆಗಳನ್ನು ನಾವು ಮಾಡಿದರೆ ಖಂಡಿತ ಭಕ್ತಾದಿಗಳು ಇಲ್ಲಿ ಬರುವಂತಹ ಕೆಲಸವನ್ನು ಆಗ್ತದೆ. ಪುತ್ತೂರಿನ ಜನತೆಗೆ ಒಂದು ಒಳ್ಳೆಯ ಪಾರ್ಕ್ ಬೇಕು. ನಾವು ಬಿರುಮಲ ಗುಡ್ಡೆಯನ್ನು ಅಭಿವೃದ್ಧಿ ಮಾಡಿದರೆ ಖಂಡಿತ ಜನ ಅಲ್ಲಿ ಹೋಗುವಂತಹ ಕೆಲಸ ಆಗ್ತದೆ. ಎರಡು ಕೋಟಿ ರೂಪಾಯಲ್ಲಿ ಈಗ ಅಲ್ಲಿ ಕೆಲಸಗಳು ನಡೀತದೆ. ಮುಂದಿನ ಒಂದೆರಡು ದಿವಸಗಳಲ್ಲಿ ನಾಲ್ಕು ಕೋಟಿ ರೂಪಾಯಿಯನ್ನು ನಿಮಗೆ ಮಂಜೂರು ಮಾಡಿ ತಂದಿದ್ದೀನಿ.
ನಗರಸಭೆಗೆ ನಾಲ್ಕು ಕೋಟಿ ರೂಪಾಯಿ ಈಗಲೇ ಮಂಜೂರಾಗಿದೆ. ಪಾರ್ಕ್ ಮತ್ತೆ ಕೆರೆ ಅಭಿವೃದ್ಧಿಗೆ ನಾಲ್ಕು ಕೋಟಿ ಮಂಜೂರಾತಿ ಆಗಿದೆ. ಅದನ್ನು ಕೂಡ ಒಳ್ಳೆಯ ರೀತಿ ಬಳಸಿದರೆ ಖಂಡಿತ ಪುತ್ತೂರಿನ ಅಭಿವೃದ್ಧಿ ಆಗ್ತದೆ. ಇವತ್ತು ಪೌರ ಕಾರ್ಮಿಕರಿಗೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನೀವು ಕೂಡ ಈಗ ಕಮಿಷನರ್ ಅವರು ಹೇಳ್ತಾ ಇದ್ರು, ಎಲ್ಲ ಟ್ಯಾಲೆಂಟ್ಗಳು ಅವರ ಹತ್ರ ಇದೆ ಅಂತ. ಎಲ್ಲ ಟ್ಯಾಲೆಂಟ್ಗಳು ಇದ್ದವನು ಮಾತ್ರ ಪೌರ ಕಾರ್ಮಿಕನು ಆಗ್ಬೋದು, ಇಲ್ಲದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಒಬ್ಬ ದೊಡ್ಡ I A S ಮಾಡೋದು ದೊಡ್ಡ ಕೆಲಸ ಅಲ್ಲ, ಒಳಗಡೆ ಕೂತ್ಕೊಂಡು ಆದೇಶ ಬರೆಯುವುದು. ಆದ್ರೆ ಪೌರ ಕಾರ್ಮಿಕರು ಫೀಲ್ಡ್ ಅಲ್ಲಿ ಕೆಲಸ ಮಾಡುವವರು, ದಿವಸ ಒಂದಷ್ಟು ಜನರ ಬೆಳಿಗ್ಗೆ ಎದ್ದು ಮುಖ ನೋಡುವವರು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೆ ನಾಲ್ಕು ಜನರ ಮಾತನ್ನು ಕೇಳುವವರು. ಅದರಿಂದ ಖಂಡಿತ ಅವರ ಹತ್ರ ಎಲ್ಲ ಟ್ಯಾಲೆಂಟ್ಗಳು ಬೆಳೆದಿರ್ತದೆ. ನಿಮ್ಮ ಕುಟುಂಬಕ್ಕೆ, ನಿಮಗೆ ಎಲ್ರಿಗೂ ಶುಭವಾಗಲಿ ಅನ್ನೋ ಮಾತನ್ನು ಹೇಳುತ್ತಾ, ನನಗೆ ಬೇರೆ ಬೇರೆ ಕಾರ್ಯಕ್ರಮಗಳಿದೆ, ಅದಕ್ಕೆ ಹೋಗ್ಲಿಕ್ಕೆ.